ಆತ್ಮೀಯ ಪಾಲಕರೇ ಮತ್ತು ವಿದ್ಯಾರ್ಥಿಗಳೇ, Spardha Kiran coaching class Jamkhandi YouTube ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ನ ಪ್ರವೇಶ ಪರೀಕ್ಷೆಯ ಅರ್ಜಿಗಳನ್ನು ಕರೆದಿದ್ದಾರೆ. ಸೊ ನೀವು ಅರ್ಜಿ ಹಾಕ್ತಿದ್ರೆ ನಿಮಗೆ ತುಂಬ ಡೌಟ್ಸ್ ಇರುತ್ತೆ. ಯಾವ್ಯಾವ ಯಾವ ಲಾಸ್ಟ್ ಡೇಟ್ ಏನಿರುತ್ತೆ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು, ಮೀಸಲಾತಿ ಹೇಗಿರುತ್ತೆ, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಏನಿರುತ್ತೆ ಅಂತೆಲ್ಲ ಕ್ಲಾರಿಫೈ ಮಾಡಬೇಕಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ವಿ. ಅದಕ್ಕಾಗಿ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಂದರೆ ಈ ವಿಡಿಯೋನ ತಪ್ಪದೆ ಕಂಪ್ಲೀಟ್ ಎಂಡ್ವರೆಗೆ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮ ಸಂಬಂಧಿಕರು ಅಥವಾ ನಿಮ್ಮ ಸ್ನೇಹಿತರ ಮಕ್ಕಳನ್ನು ಯಾರಾದರೂ ಆರ್ ಎಮ್ ಎಸ್ ಸ್ಕೂಲ್ಗೆ ಅರ್ಜಿ ಹಾಕ್ತಿದ್ರೆ ಅವ್ರಿಗೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ಹಾಗಾದರೆ ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಐದು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಸ್ ಇದೆ. ಕರ್ನಾಟಕದಲ್ಲಿ ಎರಡು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಇದೆ. R M S Bengaluru, R M S Belagavi ಕರ್ನಾಟಕದಲ್ಲಿ ಎರಡು ಸ್ಕೂಲ್ ಇದೆ. ಹಾಗೆ ರಾಜಸ್ಥಾನದಲ್ಲಿ ಎರಡು ಸ್ಕೂಲ್ ಇದೆ. ಒಂದು ಅಜ್ಮೀರ್ ಮತ್ತು ಡೋಲ್ಪುರದಲ್ಲಿ ಇದೆ. ಇನ್ನೊಂದು ಹಿಮಾಚಲ್ ಪ್ರದೇಶ್ ಶಿಮ್ಲಾ ಶಿಮ್ಲಾ ಅಂದರೆ ಆರ್ ಎಮ್ ಎಸ್ ಚೈಲ್ ಅಂಥೇಳಿ ಅಲ್ಲಿ ಇದೆ. ನೆಕ್ಸ್ಟು ಪ್ರಮುಖ ದಿನಾಂಕಗಳನ್ನು ನೋಡೋದಾದರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಟು ಗಂಟೆವರೆಗೆ ಇರುತ್ತೆ. ಏಜ್ ಏಜ್ ಲಿಮಿಟ್ ಅಂದರೆ ವಯೋಮಿತಿ ಏನಿರುತ್ತೆ, ಈ ಐದನೇ ತರಗತಿಯಲ್ಲಿ ಓದ್ತಿದ್ರೂ ಅಪ್ಲೈ ಮಾಡ್ಬೋದು. ಆಮೇಲೆ ಎರಡನೇದು ಏನಂದರೆ ಎಂಟನೇ ತರಗತಿಯಲ್ಲಿ ಇವಾಗ ಓದ್ತಿದ್ರೂ ಅಪ್ಲೈ ಮಾಡ್ಬೋದು. ಅಂದರೆ ಆರನೇ ತರಗತಿಗೆ ಅಡ್ಮಿಷನ್ ತೊಗೊಳಕ್ಕೆ ಅಪ್ಲೈ ಮಾಡ್ಬೋದು. ಅದಕ್ಕೆ ವಯೋಮಿತಿ ಏನಿರುತ್ತೆ ಅಂದರೆ ಫಸ್ಟ್ ಏಪ್ರಿಲ್ ಎರಡು ಸಾವಿರದ ಹದಿಮೂರರಿಂದ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹದಿನೈದರ ನಡುವೆ ನಿಮ್ಮ ಮಗು ಜನಿಸಿರಬೇಕು. ಹಾಗೆ ನೀವು ಒಂಬತ್ತನೇ ತರಗತಿಗೆ ಏನಾದರೂ ಅಡ್ಮಿಷನ್ ತೊಗೋಬೇಕಂತಿದ್ರೆ ಅದು ಫಸ್ಟ್ ಏಪ್ರಿಲ್ ಎರಡು ಸಾವಿರದ ಹತ್ತರಿಂದ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹನ್ನೆರಡರ ನಡುವೆ ಜನಿಸಿರಬೇಕು. ಪರೀಕ್ಷೆಯ ದಿನಾಂಕ ಏನಿರುತ್ತೆ ಅಂದರೆ ಇವಾಗ ಕೊಟ್ಟಿಲ್ಲ ಅವರು, ಬಟ್ ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ಇಮೇಲ್ I D ಕೊಟ್ಟಿರ್ತೀರ, ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ಆ ಮೊಬೈಲ್ ನಂಬರು ಮತ್ತು ಇಮೇಲ್ I ಡಿಗೆ ನಿಮಗೆ ಆ ಇನ್ಫಾರ್ಮೇಷನನ್ನು ಕಳಿಸ್ತಾರೆ. ನೆಕ್ಸ್ಟು ಯಾರು ಅರ್ಹರು ಅಂತ ತಿಳ್ಕೊಬೇಕಾದ್ರೆ ನಾನು ಆಗಲೇ ಹೇಳಿರುವ ಹಾಗೆ ಈ ಎಕ್ಸಾಮನ್ನು ಆರನೇ ತರಗತಿ ಪ್ರವೇಶಕ್ಕೂ ಇರುತ್ತೆ ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕೆ ಇರುತ್ತೆ. ಆರನೇ ತರಗತಿ ಪ್ರವೇಶಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿರುತ್ತೆ ಅಂದರೆ ಜನ್ಮ ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರದ ಹದಿಮೂರರಿಂದ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹದಿನೈದರವರೆಗೆ ಇರಬೇಕು. ನಿಮ್ಮ ಮಗು ಇವಾಗ ಪ್ರಸ್ತುತವಾಗಿ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರಬೇಕು. ಆಮೇಲೆ ನಿಮ್ಮ ಮಗು ಈ ಎಕ್ಸಾಮ್ ಏನಾದರೂ ಕ್ಲಿಯರ್ ಆದಮೇಲೆ ಐದನೇ ತರಗತಿಯನ್ನು ಪಾಸ್ ಆಗಬೇಕು ಅಡ್ಮಿಷನ್ ತಗೊಳ್ಳುವಾಗ. ಸೊ ಅದೇ ಥರ ಒಂಬತ್ತನೇ ತರಗತಿ ಪ್ರವೇಶ ಏನಾದರೂ ತಗೋತಿದ್ರೆ ನಿಮ್ಮ ಮಗು ಒಂದು ಏಪ್ರಿಲ್ ಎರಡು ಸಾವಿರದ ಹತ್ತರಿಂದ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹನ್ನೆರಡರವರೆಗೆ ಜ ಒಳಗಡೆ ಜನಿಸಿರಬೇಕು. ಆಮೇಲೆ ಈ ಎಂಟನೇ ತರಗತಿಯಲ್ಲಿ ಈಗ ಪ್ರಸ್ತುತ ವ್ಯಾಸಂಗ ಮಾಡ್ತಿರಬೇಕು. ಆಮೇಲೆ ಎಕ್ಸಾಮ್ ಕ್ಲಿಯರ್ ಆದಮೇಲೆ ಎಂಟನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. ಸೊ ನೆಕ್ಸ್ಟು ಮೀಸಲಾತಿ ಏನಿದೆ ಅಂತ ನೋಡೋಣ. ನಾನು ಆಗಲೇ ಹೇಳಿರುವ ಹಾಗೆ ಈ ರಾಷ್ಟ್ರೀಯ ಮಿಲಿಟರಿ ಸ್ಕೂಲು ರಿಸರ್ವೇಷನ್ ಜಾಸ್ತಿ ಮಿಲಿಟರಿಯಲ್ಲಿ ಕೆಲಸ ಮಾಡುತ್ತಿರುವ ಮಕ್ಕಳಿಗೆ ಜಾಸ್ತಿ ಸೌಲಭ್ಯ ಕೊಡೋದ್ರಿಂದ ಎಪ್ಪತ್ತು ಪರ್ಸೆಂಟಷ್ಟು ಭೂಸೇನೆ ಆಗಲಿ ಅಥವಾ ನೌಕಾಪಡೆ, ವಾಯುಪಡೆ ಆಲ್ರೆಡಿ ಇವಾಗ ಸರ್ವಿಸ್ ಮಾಡ್ತಿದ್ದವರು ಆಯಿತು ಅಥವಾ ಮಾಜಿ ಸೈನಿಕರು ಇದ್ದರೆ, ಅಂದರೆ ಜೂನಿಯರ್ ಕಮಿಷನ್ಡ್ ಅಧಿಕಾರಿಗಳು ಏನಾದರೂ ಇದ್ದರೆ ಅವರಿಗೆ ಎಪ್ಪತ್ತು ಪರ್ಸೆಂಟ್ ಇರುತ್ತೆ. ಇನ್ನು ಉಳಿದ ಅಧಿಕಾರಿಗಳು ಅಂದರೆ ಅದು ಸೇಮ್ ಸೇನೆ, ನೌಕಾಪಡೆ ಅಥವಾ ಏರ್ಫೋರ್ಸ್ ಅಧಿಕಾರಿಗಳಿದ್ದರೆ ಅವರು ಪ್ಲಸ್ ಮಿಲ್ಟ್ರಿ ಅಲ್ಲದೆ ಇರೋರು ನಾರ್ಮಲ್ ಆಗಿ ಇರ್ತಾರಲ್ಲ ಅವರಿಗೆಲ್ಲ ಉಳಿದ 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 ಮೂವತ್ತು ಪರ್ಸೆಂಟ್ ರಿಸರ್ವೇಷನಲ್ಲಿ ರಿಸರ್ವೇಷನ್ ಇರುತ್ತೆ. ಹಾಗೆ ನಾನು ಆಲ್ರೆಡಿ ಹೇಳಿರುವ ಹಾಗೆ ಕಿಲ್ಡ್ ಇನ್ ಆ್ಯಕ್ಷನ್ ಅಂತ ಏನು ಹೇಳಿದ್ನಲ್ಲ, ಅವ್ರ ಮಕ್ಕಳೇನಾದರೂ ಇದ್ದರೆ ಅವ್ರಿಗೆ ಐದು ಆರ್ ಎಮ್ ಎಸ್ ಸ್ಕೂಲ್ ಸೇರಿ ಐವತ್ತು ಸೀಟ್ಗಳನ್ನು ರಿಸರ್ವ್ ಮಾಡಿರ್ತಾರೆ. ಬಟ್ ಒಂದು ಸಿ ಒಂದು ಸ್ಕೂಲಲ್ಲಿ ಹದಿನೈದಕ್ಕಿಂತ ಜಾಸ್ತಿ ಇರೋ ಹಾಗಿಲ್ಲ. O B C reservation twenty seven percent, S C fifteen percent, S T seven five seven point five percent ಇರುತ್ತೆ. ಬಾಲಿಕೆಯರಿಗೆ ಅಂದರೆ ಹತ್ತು ಪರ್ಸೆಂಟ್ ಸೀಟ್ ರಿಸರ್ವೇಷನ್ ಇರುತ್ತೆ. ಬಟ್ ಅದಕ್ಕೆ ಮ್ಯಾಕ್ಸಿಮಮ್ ಏನಂದರೆ ಗರಿಷ್ಠ ಮೂವತ್ತು ಸೀಟುಗಳು ಎಲ್ಲ ಐದು ಆರ್ ಎಮ್ ಎಸ್ ಸ್ಕೂಲ್ಗಳು ಸೇರಿ ರಿಸರ್ವೇಷನ್ ಇರುತ್ತೆ. ದಾಖಲಾತಿಗಳು ಏನೇನು ಬೇಕಾಗುತ್ತೆ ಅಂದರೆ ವಿದ್ಯಾರ್ಥಿಯ ಫೋಟೋ ಬೇಕಾಗುತ್ತೆ, ವಿದ್ಯಾರ್ಥಿಯ ಸಹಿ, ನೀವೇನಾದರೂ reservation O B C, S C, S T ಏನಾದರೂ ಕ್ಲೇಮ್ ಮಾಡ್ತಿದ್ರೆ ಆ ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ. ಆಮೇಲೆ ಕಿಲ್ಡ್ ಇನ್ ಆ್ಯಕ್ಷನ್ ಅಂತ ಏನು ಹೇಳಿದ್ನಲ್ಲ ಆ ಕೆಟಗರಿ ಏನಾದರೂ ಇದ್ದರೆ ಅದು ಸರ್ಟಿಫಿಕೇಟನ್ನು ಕೊಡಬೇಕಾಗತ್ತೆ. ನಿಮಗೆ ಅರ್ಜಿ ಹಾಕುವಾಗ ಇನ್ನೂ ಏನಾದರೂ ಎಕ್ಸ್ಟ್ರಾ ಮಾಹಿತಿ ಬೇಕಂದರೆ ಆರ್ ಎಮ್ ಎಸ್ ಸ್ಕೂಲ್ದವರು ಎರಡು ಇಮೇಲ್ I D ಕೊಟ್ಟಿದ್ದಾರೆ. Online hyphen exam at the rate N I E L I T dot G O V dot in ಅಂತ ಕೊಟ್ಟಿದ್ದಾರೆ. ಹಾಗೆ ಇನ್ನೇ ಇನ್ನಿತರ ಏನಾದರೂ ಪ್ರಶ್ನೆ ಇದ್ದರೆ ನಿಮಗೆ ಈ exam support one at the rate ಈ ಇಮೇಲ್ I ಡಿಗೂ ನೀವು ಇಮೇಲ್ ಕಳಿಸಿ ಇನ್ಫಾರ್ಮೇಷನ್ನ ತಗೋಬೋದು. ಆಮೇಲೆ ನೀವು ಕಾಲ್ ಮಾಡಿ ಏನಾದರೂ ಇನ್ಫಾರ್ಮೇಷನ್ ತೊಗೋಬೇಕಂದ್ರೆ ಈ ಸ್ಕ್ರೀನಲ್ಲಿ ಕಾಣಿರುವ ನಂಬರ್ಗೆ ಕಾಲ್ ಮಾಡ್ಬೋದು. ನೆಕ್ಸ್ಟು ಎಕ್ಸಾಮ್ ಪ್ಯಾಟರ್ನ್ ಏನಿದೆ ಏನಿದೆ ಅಂತ ತಿಳ್ಕೊಳ್ಳೋದಂದರೆ, ಕ್ಲಾಸ್ ಸಿಕ್ಸ್ತ್ ಗೆ ಎಕ್ಸಾಮ್ಗೆ ಏನಾದರೂ ಬರೀತಿದ್ರೆ ಇಲ್ಲಿ ನಾಲ್ಕು ಸೆಕ್ಷನ್ ಇರುತ್ತೆ. ಒಂದು English section, intelligence test, mathematics, general knowledge and current affairs ಅಂತ ಇರುತ್ತೆ. ಸೊ ಇಂಗ್ಲೀಷ್ ಟೆಸ್ಟ್ ಇದು ಓನ್ಲಿ ಕ್ವಾಲಿಫೈಯಿಂಗ್ ಎಕ್ಸಾಮ್, ಅಂದರೆ ಇದನ್ನು ನಿಮಗೆ ಫೈನಲ್ ಮಾರ್ಕ್ಸ್ ಕೌಂಟ್ ಮಾಡುವಾಗ ಕನ್ಸಿಡರ್ ಮಾಡಲ್ಲ. ಬಟ್ ಎಲಿಜಿಬಿಲಿಟಿಗೆ ಮಾತ್ರ ಇಂಗ್ಲೀಷಲ್ಲಿ ಕಂಪಲ್ಸರಿ ಮೂವತ್ತೈದು ಪರ್ಸೆಂಟನ್ನು ತಗೋಬೇಕು. ಐವತ್ತು ಮಾರ್ಕ್ಸ್ ಇರುತ್ತೆ, ಅದರಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಮಾರ್ಕ್ಸನ್ನು ತಗೋಬೇಕು. ಹಾಗೆ intelligence test, mathematics, general knowledge and current ಅಫೇರ್ಸ್ಗೆ ಐವತ್ತು ಐವತ್ತೈವತ್ತು ಮಾರ್ಕ್ಸ್ ಇರುತ್ತೆ. ಅಲ್ಲಿ ಮಿನಿಮಮ್ ಫಾರ್ಟಿ ಪರ್ಸೆಂಟ್ ತಗೋಬೇಕು ಕ್ವಾಲಿಫೈ ಆಗಬೇಕಂದ್ರೆ. ಒಂದು ಒಂದು ಸರಿ ಇದು ಎಕ್ಸಾಮಲ್ಲಿ ಕ್ವಾಲಿಫೈ ಆದರೆ ನೆಕ್ಸ್ಟ್ ಇಂಟರ್ವ್ಯೂ ಇರುತ್ತೆ. ಆ ಇಂಟರ್ವ್ಯೂವಲ್ಲಿ ಇಪ್ಪತ್ತು ಮಾರ್ಕ್ಸ್ ಹಾಕಿರ್ತಾರೆ. ಇಂಟರ್ವ್ಯೂ ಮುಗಿದ ಮೇಲೆ ಮೆಡಿಕಲ್ ಫಿಟ್ನೆಸ್ ಟೆಸ್ಟ್ ಅಂತ ಮಾಡ್ತಾರೆ. ಅದೆಲ್ಲ ಕ್ಲಿಯರ್ ಆದರೆ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ ನಿಮ್ಮ ಮಗುವನ್ನು ಆರ್ ಎಮ್ ಎಸ್ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೋತಾರೆ. ಹಾಗೆ ನಿಮ್ಮ ಮಗು ಏನಾದರೂ ಕ್ಲಾಸ್ ನೈನ್ಗೆ ಅಡ್ಮಿಷನ್ ತೊಗೋಬೇಕಂತಿದ್ರೆ ಇಲ್ಲಿ ಪೇಪರ್ ಒನ್, ಪೇಪರ್ ಟು ಅಂತ ಎರಡು ಇರುತ್ತೆ. ಸೊ ಇಲ್ಲೂ ಅಷ್ಟೇ ಇಂಗ್ಲೀಷ್, ಹಿಂದಿ ಮತ್ತು ಸೋಷಿಯಲ್ ಸೈನ್ಸ್ ಇಪ್ಪತ್ತು ಐವತ್ತು ಇಪ್ಪತ್ತು ಮೂವತ್ತು ಮಾರ್ಕ್ಸ್ ಇರುತ್ತೆ. ಪೇಪರ್ ಟೂ ಅಲ್ಲಿ ಮ್ಯಾಥ್ಸ್ಗೆ ಐವತ್ತು ಮಾರ್ಕ್ಸು, ಸೈನ್ಸ್ ಐವತ್ತು ಮಾರ್ಕ್ಸ್ ಇರುತ್ತೆ. ಇಂಟರ್ವ್ಯೂಗೆ ಐವತ್ತು ಮಾರ್ಕ್ಸ್ ಇರುತ್ತೆ. ಇಲ್ಲಿಯೂ ಅಷ್ಟೇ ಇದು ಎಲ್ಲ ಎಕ್ಸಾಮಲ್ಲಿ ಕ್ಲಿಯರ್ ಆಗಿ ಇಂಟರ್ವ್ಯೂನು ಕ್ಲಿಯರ್ ಆದರೆ ಮೆಡಿಕಲ್ ಫಿಟ್ನೆಸ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಫಿಟ್ನೆಸ್ ಟೆಸ್ಟ್ ಮಾಡಿ, ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ ಅಡ್ಮಿಷನ್ ತೊಗೊತಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವು ನವೋದಯ ಅಪ್ಲಿಕೇಶನನ್ನು ಹೇಗೆ ತುಂಬೋದಂತಲೂ ಹೇಳಿ ಒಂದು ವಿಡಿಯೋ, ಡೀಟೇಲ್ಡ್ ವಿಡಿಯೋ ಮಾಡಿದ್ವಿ. ಆ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿ ನೋಡ್ಬೋದು, ಅಥವಾ ಈ ಮೇಲೆ ಕಾಣುವ ಐ ಬಟನ್ಗೆ ಕ್ಲಿಕ್ ಮಾಡಿ ಆ ವಿಡಿಯೋವನ್ನು ನೋಡ್ಬೋದು. Thank you.